ಹಾಯ್ ಸ್ನೇಹಿತರೆ, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೈಸೂರು ಮಹಾರಾಜ, ಮೈಸೂರು ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿ yaduveer wadeyar ಅವರ ಆಸ್ತಿ ಬರೀ 9 ಕೋಟಿನ? ಹಾಗಿದ್ರೆ ರಾಜ ಪರಿವಾರದ ಬಳಿ ಇದ್ದ ಸಾವಿರಾರು ಕೋಟಿ ಆಸ್ತಿ ಎಲ್ಲಿ ಹೋಯ್ತು? ಈ ಹಿಂದೆ ಶ್ರೀಕಂಠದತ್ತನರಸಿಂಹರಾಜ ಒಡೆಯರ್ ಚುನಾವಣೆಗೆ ನಿಂತಾಗ ಎಷ್ಟು ಕೋಟಿ ಆಸ್ತಿ ಘೋಷಿಸಿಕೊಂಡಿದ್ದರು ಗೊತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಮಾಧ್ಯಮ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯದುವೀರ್ ಅವರ ಆಸ್ತಿ. ಸ್ನೇಹಿತರೆ, ಮೈಸೂರು ಮಹಾರಾಜ yaduveer wadeyar ತಮ್ಮ ಕುಟುಂಬದ ಒಟ್ಟು ಆಸ್ತಿ 9.66 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಇದರಲ್ಲಿ 4.99 ಕೋಟಿ ಆಸ್ತಿ ಯದುವೀರ್ ಹೆಸರಲ್ಲಿದ್ರೆ, ಪತ್ನಿ ಕಂ ಮಹಾರಾಣಿ trishikadevi ಬಳಿ 1.4 ಕೋಟಿ ಆಸ್ತಿ ಇದೆ. ಉಳಿದ 3.63 ಕೋಟಿ ಆಸ್ತಿ ಮಗ ಕಂ ಯುವರಾಜ ಆದ್ಯವೀರ್ ನರಸಿಂಹರಾಜ ಒಡೆಯರ್ ಹೆಸರಿನಲ್ಲಿದೆ. ಇಂಟ್ರೆಸ್ಟಿಂಗ್ ಅಲ್ವಾ? ಅಂದ್ರೆ ಒಟ್ಟು 9.66 ಕೋಟಿ ಆಸ್ತಿಯಲ್ಲಿ 4.65 ಕೋಟಿ ಮೌಲ್ಯದ ಚಿನ್ನಾಭರಣಗಳೇ ಇವೆ. 6.5 ಕೆಜಿ ಚಿನ್ನ, 40 ಕೆಜಿ ಬೆಳ್ಳಿ, ಒಂದಷ್ಟು ಹಣವನ್ನ ಮ್ಯೂಚುವಲ್ ಫಂಡ್ಸ್ ನಲ್ಲಿ ಹೂಡಿಕೆ ಮಾಡಿದ್ದಾರೆ. ಅದು ಬಿಟ್ಟರೆ ಮೂವರ ಬಳಿಯೂ ಕೃಷಿಯ ಜಮೀನಾಗಲಿ, ಕೃಷಿಯೇತರ ಜಮೀನಾಗಲಿ, ವಾಣಿಜ್ಯ ಕಟ್ಟಡಗಳಾಗಲಿ, ಮನೆಗಳಾಗಲಿ ಏನೂ ಇಲ್ಲ. ಶ್ರೀಕಂಠದತ್ತ ಒಡೆಯರ್ರವರ ಆಸ್ತಿ ಎಷ್ಟಿತ್ತು? ಈ ಹಿಂದೆ ಮೈಸೂರು ಮಹಾರಾಜರಾಗಿದ್ದ ಶ್ರೀಕಂಠದತ್ತನರಸಿಂಹರಾಜ ಒಡೆಯರ್ 2004ರಲ್ಲಿ congress ನಿಂದ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಿ ಸೋತಿದ್ದರು. ಈ ವೇಳೆ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ತಮ್ಮ ಮತ್ತು ಪತ್ನಿ pramodadevi ಯ ಬಳಿ ಒಟ್ಟು ಆಸ್ತಿ ಬರೋಬ್ಬರಿ 1522 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಇವರ ಆಸ್ತಿಯಲ್ಲಿ ದೊಡ್ಡ ಪಾಲು ಇದ್ದಿದ್ದು ಮೈಸೂರು ಅರಮನೆ ಮತ್ತು ಬೆಂಗಳೂರಿನ ಅರಮನೆ. ಅರಮನೆಗಳು ಈಗ ಯಾರ ಹೆಸರಿನಲ್ಲಿವೆ? 2004ರಲ್ಲಿ ಇವೆರಡರ ಒಟ್ಟು ಮೌಲ್ಯ ಬರೋಬ್ಬರಿ 500 ಕೋಟಿ ಅಂತ ಘೋಷಿಸಿಕೊಂಡಿದ್ದರು. ಈಗ ಇದು ಎಷ್ಟು ಸಾವಿರ ಕೋಟಿ ಆಗಿರಬಹುದು ಎಂದು ಯೋಚಿಸಿ. ಸ್ನೇಹಿತರೆ, ಮೈಸೂರು ರಾಜವಂಶಸ್ಥರ ಆಸ್ತಿ ಮಾಲೀಕತ್ವಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಮತ್ತು ರಾಜ ಪರಿವಾರದ ನಡುವೆ ಈ ಹಿಂದೆ ಸುದೀರ್ಘ ಕಾನೂನು ಹೋರಾಟ ನಡೆದಿದೆ. ಕೆಲವೊಂದು ಆಸ್ತಿ ವಶಪಡಿಸಿಕೊಳ್ಳಲು ರಾಜ್ಯ ಸರ್ಕಾರ ಭಾರಿ ಕಸರತ್ತು ನಡೆಸಿತ್ತು. ಆದರೆ ಇದುವರೆಗೂ ಅದು ಸಾಧ್ಯವಾಗಲಿಲ್ಲ.
ಕೋರ್ಟ್ಗಳಲ್ಲೂ ಸಹ ರಾಜ ಪರಿವಾರದ ಪರವಾಗಿಯೇ ತೀರ್ಪು ಬಂದಿದೆ. ಅಂದಹಾಗೆ 2004ರ ಲೋಕಸಭಾ ಚುನಾವಣೆ ಸಮಯದಲ್ಲಿ ಮೈಸೂರು ಅರಮನೆ ಮತ್ತು ಬೆಂಗಳೂರಿನ ಅರಮನೆಗಳು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ನವರ ಹೆಸರಿನಲ್ಲೇ ಇದ್ದವು. 2013ರಲ್ಲಿ ಇವರು ನಿಧನವಾದ ಬಳಿಕ ಎಲ್ಲಾ ಆಸ್ತಿ pramodadevi ಸುಪರ್ದೆಗೆ ಬಂತು. ಇವರು 2015ರಲ್ಲಿ ಯದುವೀರ್ ಒಡೆಯರ್ರನ್ನು ದತ್ತುಪುತ್ರನಾಗಿ ಸ್ವೀಕರಿಸಿದರು. ಇದರ ಬೆನ್ನಲ್ಲೇ ರಾಜ ಪರಿವಾರದ ಎಲ್ಲ ಆಸ್ತಿಗಳು ಯದುವೀರ್ ಒಡೆಯರ್ರವರ ಹೆಸರಿನಲ್ಲಿದೆ ಅಂತ ಬಹುತೇಕರು ಅಂದುಕೊಂಡಿದ್ದಾರೆ. ಆದರೆ ಮೈಸೂರು ಅರಮನೆಯಾಗಲಿ, ಬೆಂಗಳೂರು ಅರಮನೆಯಾಗಲಿ ಅಥವಾ ಬೇರೆ ಯಾವುದೇ ಜಾಗವಾಗಲಿ ತಮ್ಮ ಹೆಸರಿನಲ್ಲಿ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಇದರರ್ಥ ರಾಜ ಪರಿವಾರದ ಎಲ್ಲ ಆಸ್ತಿ ರಾಜಮಾತೆ pramodadevi ಯವರ ಹೆಸರಿನಲ್ಲೇ ಇದೆ. ಸೊ ಸ್ನೇಹಿತರೆ, ಇದಿಷ್ಟು ಮೈಸೂರು ಮಹಾರಾಜರಾದರೂ ಯದುವೀರ್ ಒಡೆಯರ್ರವರ ಬಳಿ ಕೇವಲ 9 ಕೋಟಿ ಆಸ್ತಿ ಇರೋದು ಹೇಗೆ? ರಾಜಮನೆತನದ ಸಾವಿರಾರು ಕೋಟಿ ಆಸ್ತಿ ಎಲ್ಲಿ ಹೋಯ್ತು? ಈ ಹಿಂದೆ ಶ್ರೀಕಂಠದತ್ತನರಸಿಂಹರಾಜ ಒಡೆಯರ್ ಚುನಾವಣೆಗೆ ನಿಂತಾಗ ಎಷ್ಟು ಕೋಟಿ ಆಸ್ತಿಯನ್ನ ಘೋಷಿಸಿಕೊಂಡಿದ್ದರು ಮುಂತಾದ ವಿಷಯಗಳನ್ನು ತಿಳಿಸಿಕೊಡುವ ಸಣ್ಣ ಪ್ರಯತ್ನ.